ಹಾಯ್ ಫ್ರೆಂಡ್ಸ್, ಇವತ್ತಿನ ಕತೆ ಶುರು ಮಾಡೋಣ ಬನ್ನಿ. ಒಂದು ಕಾಡಿನ ಮರದ ಮೇಲೆ ಒಂದು ಗಿಳಿ ತನ್ನ ಅವಳಿ ಜವಳಿ ಗಿಳಿಮರಿಗಳ ಜೊತೆ ಸಂತೋಷವಾಗಿ ಜೀವಿಸುತ್ತಿತ್ತು. ಒಂದು ದಿನ ಆ ಗಿಳಿ ಆಹಾರ ಹುಡುಕಿಕೊಂಡು ಹೊರಗೆ ಹೋಗಿದ್ದಾಗ ಒಬ್ಬ ಬೇಟೆಗಾರ ಬಂದು ಅದರ ಮರಿಗಳನ್ನು ಎತ್ತುಕೊಂಡು ಹೋಗುವಾಗ ಒಂದು ಗಿಳಿಮರಿ ತಪ್ಪಿಸಿಕೊಂಡಿತು. ಒಂದನ್ನು ಬೇಟೆಗಾರ ತನ್ನ ಮನೆಗೆ ತೆಗೆದುಕೊಂಡು ಹೋದನು. ಮತ್ತೊಂದು ಗಿಳಿ ಅಲ್ಲೇ ಹೋಗುತ್ತಿದ್ದ ಸಾಧುವಿನ ಕೈಗೆ ಸಿಗುತ್ತದೆ. ಅದನ್ನು ಅವರು ಆಶ್ರಮಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಹೀಗೆ ಒಂದು ಗಿಳಿ ಬೇಟೆಗಾರನ ಬಳಿ, ಮತ್ತೊಂದು ಗಿಳಿ ಸಾಧುವಿನ ಆಶ್ರಮದಲ್ಲಿ ಬೆಳೆದವು. ಹೀಗಿರುವಾಗ ಒಂದು ದಿನ ಮಹಾರಾಜರು ಆ ದಾರಿಯಲ್ಲಿ ಹೋಗುವಾಗ ಬೇಟೆಗಾರನ ಮನೆ ಕಂಡು ವಿಶ್ರಮಿಸಲು ಬರುತ್ತಿರುವಾಗ ಅಲ್ಲೇ ಪಂಜರದಲ್ಲಿದ್ದ ಗಿಳಿ ಮಹಾರಾಜನನ್ನು ಕಂಡು, ಒಡೆಯ, ನಮ್ಮ ಮನೆಗೆ ಒಬ್ಬ ಮನುಷ್ಯ ಬರುತ್ತಿದ್ದಾನೆ, ಬೇಗ ಬಾ, ನಿನ್ನ ಬಿಲ್ಲನ್ನು ಎತ್ತು ಅವನಿಗೆ ಹೊಡೆದು ಸಾಯಿಸು ಎಂದು ಚೀರಾಡುತ್ತದೆ. ಅಸಭ್ಯ ವರ್ತನೆಯ ಗಿಳಿಯನ್ನು ಕಂಡು ಮಹಾರಾಜ ಅಲ್ಲಿ ನಿಲ್ಲದೆ ಮುಂದೆ ಸಾಗುವಾಗ ಹತ್ತಿರದಲ್ಲೇ ಒಂದು ಆಶ್ರಮ ಕಂಡು ನೀರು ಕುಡಿಯಲು ನಿಂತನು. ಅಲ್ಲಿಯೇ ಪಂಜರದಲ್ಲಿದ್ದ ಗಿಳಿ ಮಹಾರಾಜನನ್ನು ಕಂಡು, ಬನ್ನಿ ಮಹಾರಾಜರೇ, ನಮ್ಮ ಆಶ್ರಮಕ್ಕೆ ನಿಮಗೆ ಸ್ವಾಗತ, ಕುಳಿತುಕೊಳ್ಳಿ, ನೀರು ಕುಡಿಯಿರಿ ಅಂತ ಮಾತನಾಡಿದನ್ನು ಕಂಡು ಮಹಾರಾಜನಿಗೆ ಒಂದೇ ಜಾತಿಯ ಪಕ್ಷಿಯ ಎರಡು ಗುಣಗಳನ್ನು ಕಂಡು ಆಶ್ಚರ್ಯವಾಯಿತು. ಸಾಧುಮುನಿಗಳಿಗೆ ನಡೆದುದನ್ನು ತಿಳಿಸಿ ಕಾರಣವೇನೆಂದು ಪ್ರಶ್ನಿಸಿದಾಗ ಅವರು, ಮನುಷ್ಯ ಆಗಲಿ ಪ್ರಾಣಿ ಪಕ್ಷಿಗಳಾಗಲಿ ಅವರು ಬೆಳೆಯುವ ವಾತಾವರಣ ಅನುಸಾರವಾಗಿ ಅವರ ಗುಣಗಳು ಬದಲಾಗಿರುತ್ತವೆ ಹೊರತು ಬೇರೇನೂ ಇಲ್ಲ. ಅವು ಬೆಳೆಯುವ ಪರಿಸರ ಅತಿ ಮುಖ್ಯ. ಆ ಗಿಳಿ ಬೇಟೆಗಾರನ ಬಳಿ ಬೆಳೆದಿರುವುದರಿಂದ ಅದರ ಸ್ವಭಾವ ಆಗಿದೆ ಎಂದು ತಿಳಿಸುತ್ತಾರೆ. ನಂತರ ಮಹಾರಾಜ ಆಶ್ರಮ ಮತ್ತು ಆಶ್ರಮದ ಗಿಳಿಯನ್ನು ಹೊಗಳುತ್ತಾ ತನ್ನ ಪಯಣ ಮುಂದುವರೆಸುತ್ತಾನೆ. ಈ ಕಥೆಯ ನೀತಿ: ಬೆಳೆಯುವ ಪರಿಸರ ಅತಿ ಮುಖ್ಯ, ಅದು ಅವರ ಗುಣಗಳನ್ನು ನಿರ್ಧಾರಿಸುತ್ತದೆ. ಒಳ್ಳೆಯ ಪರಿಸರವಿದ್ದರೆ ಒಳ್ಳೆಯ ಗುಣಗಳೇ ತುಂಬಿರುತ್ತದೆ.